ತಹಸೀಲ್ದಾರ್ ಕಚೇರಿ ಇಲ್ಕಲ್ ತಹಸೀಲ್ದಾರ್ ಕಚೇರಿಯಲ್ಲಿ ಲೋಕಾಯುಕ್ತರಿಗೆ ದುಡ್ಡು ಕೊಡಬೇಕು ಅಂತೇಳಿ ಸಹಪಾಠಿಗಳು ಅಲ್ಲೇನು ನೌಕರಿ ಮಾಡ್ತಾರಲ್ಲ ಅವರೆಲ್ಲರ ಕಡೆಯಿಂದ ಹಣ ವಸೂಲಿದಂಧೆ ನಡೀತಾ ಇದೆ ಹಣ ವಸೂಲಿ ಅಂದ್ರೆ ಎಲ್ಲರಿಗೂ ನೀನು ಐದು ಸಾವಿರ ಕೊಡು ಹತ್ತು ಸಾವಿರ ಕೊಡು ಅಂತೇಳಿ ವಸೂಲಿ ಮಾಡ್ಯಾರ ಅದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು ಮತ್ತು ಅಲ್ಲಿ ಅಲ್ಲಿ ಯಾರು ಇರ್ತಾರೆ ಇಬ್ಬರು ಇದ್ದಾರೆ ತಹಸೀಲ್ದಾರ್ ಒಬ್ಬರು ಗ್ರೇಡ್ ಟು ತಹಸೀಲ್ದಾರ್ ಇನ್ನೊಬ್ಬರು ತಹಸೀಲ್ದಾರ್ ಗ್ರೇಡ್ ಒನ್ ತಹಸೀಲ್ದಾರ್ ಅದು ಹೆಚ್ಚಿನ ಪಾತ್ರೆ ಅಪ್ಪ ಗ್ರೇಟ್ ಟ್ಯೂ ತಹಸೀಲ್ದಾರ್ ಅಲ್ಲಿರ್ತಕ್ಕಂಥದ್ದು ಇವತ್ತು ಅದು ವಿಡಿಯೋ ಬಂದಿದೆ ಅವೆಲ್ಲ ಅಮಾಯಕ ಪಾಪ ನೌಕರಸ್ಥರು ಏನು ಸಹೋದ್ಯೋಗಿಗಳದಲ್ಲ ಅವ್ರ ಕಡೆಯಿಂದ ವಸೂಲಿ ಮಾಡಿರ್ತಕ್ಕಂಥದ್ದು ಅದು ಏನಂತೇಳಿ ವಸೂಲಿ ಮಾಡ್ಯಾರ ನಾವು ಲೋಕಾಯುಕ್ತರು ಕೊಡ್ಬೇಕಂತ ಹೇಳಿ ವಸೂಲಿ ಮಾಡ್ಯಾರ ಅವರು ಅದರಲ್ಲಿ ಬಂದಿರತಕ್ಕಂಥ ಐಡೆ ತಾವು ನೋಡಿರ್ಬೋದು ಹ್ಞೂ ಈ ರೀತಿ ಭಾಳ ಕಚೇರಿಗಳೆಲ್ಲದಾವೆ ಪೊಲೀಸ್ ಇಲಾಖೆ ಹಾಗೆ ಇನ್ನೂ ಅನೇ ಇನ್ನಿತರ ಅನೇಕ ಇಲಾಖೆಗಳಲ್ಲದಾವೆ ಲೋಕಾಯುಕ್ತರ ಹೆಸರನ್ನು ದುರ್ಬಳಕೆ ಮಾಡ್ಕೊಂಡು ಈ ರೀತಿ ಮಾಡ್ತಾರೆ ಅವರು ವಸೂಲಿ ಮಾಡ್ಯಾರ ಅವರು ಮುಂದೆ ಅವ್ರೇನು ಲೋಕಾಯುಕ್ತ ಕೊಟ್ಟರೆ ಬಿಟ್ರೆ ನಮ್ಗೇನು ಗೊತ್ತು ನಮ್ಗೆ ಗೊತ್ತಿಲ್ಲ ನಾನು ಸುಮ್ಮನೆ ಸುಳ್ಳು ಆಪಾದನೆ ಮಾಡಕ್ಕೆ ರೆಡಿ ಇಲ್ಲ ಆದರೆ ತನಿಖೆ ಆಗಲಿ ಈಗಂತೂ ಅವರು ವಸೂಲಿ ಮಾಡಿದ್ದಾರೆ ಹೇಳಿದ್ದಾರೆ ಪಾಪ ಯಾರ್ಯಾರು ಯಶಸ್ಸು ಕೊಟ್ಟಿದ್ವಿ ಐದು ಸಾವಿರ ಕೊಟ್ಟವ್ರು ಯಾವ್ದಾರೆ ಎರಡು ಸಾವಿರ ಕೊಟ್ಟರೆ ಅದ್ರ ಹತ್ತು ಸಾವಿರ ಕೊಟ್ಟವ್ರೆ ಯಾವ್ದಾರೆ ವಸೂಲಿ ಮಾಡಿರಲ್ಲ ಏನಂತ ಹೇಳಿದ್ರೆ ಲೋಕಾಯುಕ್ತಿರು ಕೊಡ್ಬೇಕಂತ ವಸೂಲಿ ಮಾಡ್ಯಾರ ಅಂದ್ರೆ ಅರ್ಥ ಏನು ಇದು ಬಾಳೆ ಇಲಾಖೆಯಲ್ಲಿ ಐತೆ ಪೊಲೀಸ್ ಇಲಾಖೆ ಇನ್ನಿತರ ಇಲಾಖೆ ಎಲ್ಲ ಕಡೆನೂ ಐತೆ ಆದರೆ ಒಂದು ಸೂಕ್ತ ತನಿಖೆ ಆಗಬೇಕು ಈಗಂತೂ ಒಂದು ತಿಂಗಳ ದೋಸಲಿ ಮಾ ಏನೋ ಮೊನ್ನೆ ಈಗ ಒಂದು ಕಳೆದ ಒಂದು ವಾರದಿಂದ ಇದು ನನಗೆ ಬಂದಿದ್ದು ಮಾಹಿತಿ ಬಂದಿದ್ದು ಈ ನಾನು ಡಿ ಸಿ ಅವ್ರ ಗಮನಕ್ಕೆ ತರಬೇಕು ಅಂಥೇಳಿ ಕಳೆದ ಮೂರು ದಿನಗಳಿಂದ ಪ್ರಯತ್ನ ಮಾಡಿದೆ ಆದರೆ ಡಿ ಸಿ ಅವ್ರು ಯಾಕೋ ಏನೋ ನನ್ನ ಫೋನ್ ಎತ್ತಲಿಲ್ಲ ಮತ್ತು ಅರ್ಜೆಂಟ್ ಇದೆ ವಿಷಯ ತುರ್ತಿದೆ ಸ್ವಲ್ಪ ಮಾತಾಡ್ಲಿಕ್ಕೆ ಹೇಳ್ರಿ ವಿ ಸಿ ಮುಗಿದ ನಂತರ ಅಂತ ಹೇಳಿ ಅವರು ಪಿ ಎ ಅವ್ರಿಗೆ ಹೇಳಿದೆ ಆಯ್ತು ಮಾತಾಡ್ಸಿ ಸರ್ ಅಂದ್ರೆ ಅವ್ರು ಯಾರು ಮಾತಾಡ್ಲಿಲ್ಲ ಅಲ್ಲಿ ಈಗಂತೂ ಇದನ್ನು ಮಾಧ್ಯಮದಲ್ಲಿ ನಿಮ್ಮ ಮಾಧ್ಯಮಕ್ಕೆ ಬಂದದ ಅದು ಮುಂದೆ ನಾನು ಮುಂದಿನ ಅಜ್ಜಿ ಏನು ಇಡಬೇಕು ನಾನು ವಿಚಾರ ಮಾಡ್ತೇನೆ ಯಾಕಂದ್ರೆ ಇನ್ನೂ ಸಾಕಷ್ಟು ಅದಾವ ಇನ್ನೋ ಇಲ್ಲ ಇಲ್ಲಿ ಇದ್ರ ಬೇಗ ಇನ್ನೂ ಹಲವಾರು ಪ್ರಕರಣಗಳದವು ಸಮಯ ಬಂದಾಗ ಬಿಚ್ಚಿಡ್ತೀನಿ ಅಲ್ಲ ಅಲ್ಲ ಅವು ಸಮಯ ಸಮಯ ಬಂದ ಇದೇ ಸೇಮ್ ಸ ಸಬ್ಜೆಕ್ಟಾ ಭ್ರಷ್ಟಾಚಾರ ಉನಗುನ್ ತಾಲೂಕಿನಲ್ಲಿ ತಾಂಡವಾಡ್ತಾ ಇದೆ ಅದರದ್ದು ಅದಾವ ಶಾಸಕರಿಗೆ ಇರ್ತಾವ ಮತ್ತೆ ಇರ್ಲಾರ್ದ ಹೆಂಗಿರ್ತಾವ ಭ್ರಷ್ಟಾಚಾರದ ಅದಾವ ಅವನ್ನ ಯಾವ ರೀತಿ ಯಾವಾಗ ಸಮಯ ಸಂದರ್ಭ ನೋಡಿ ಬಿಟ್ಟು ಪೆಂಡ್ರವ ರೆಡಿ ಐತಿ ಐತೆ ಕೊಡೋದು ಮಾಡಿ ಈಗ ಇದನ್ನು ಈಗ ಬಿಡಿರೋದಿನ ನೆಲೆ ಬೇಡ ಈಗ ಓಕೆ ಧನ್ಯವಾದ ಥ್ಯಾಂಕ್ ಯು